ಅಂಬೇಡ್ಕರ್ ವಾದಿಗಳಂದ್ರೇನು? ಮರಿಯಪ್ಪನಿಗೆ ನಿಮ್ಮ ಮುಖಾಂತರ ನಾನು ಕೇಳ್ತೇನೆ, ಅಂಬೇಡ್ಕರ್ ವಾದಿಗಳಂದ್ರೇನು? ಸರ್ಕಾರಿ ಜಾಗಗಳನ್ನ ತನ್ನ ಸಂಘಟನೆಗಳಿಗೆ ಮಾರ್ಕೊಂಡು ಸೈಟ್ಗಳನ್ನ ಮಾರೋದಲ್ಲ ಅಂಬೇಡ್ಕರ್ ವಾದಿಗಳಂದ್ರೆ. ಅಂಬೇಡ್ಕರ್ ವಾದಿಗಳಂದ್ರೆ ಅದರದೇ ಆದ ಸಿದ್ಧಾಂತಗಳಿದೆ, ಅದರದೇ ಆದ ಪಾಲಿಸೀಸ್ ಇದೆ, ಅದನ್ನ ಮಾಡ್ಬೇಕೇ ಹೊರತು ಇದು ಸುಮ್ಮನೆ ನಮ್ಮ ನಮ್ಮ ವೈಯಕ್ತಿಕಗಳಿಗೆ ಅಂಬೇಡ್ಕರ್ನ ತರುವಂಥದ್ದು, ಸಂಘಟನೆ ತರುವಂಥದ್ದು ಯಾರಿಗೂ ಕೂಡ ಶೋಭೆ ತರುವಂಥದ್ದಲ್ಲ. ಮರಿಯಪ್ಪನವರು ಏನು ನಮ್ಮ ನಮಗೇನು ಗೊತ್ತಿಲ್ಲದ ಮರಿಯಪ್ಪ ನಮ್ಮ ಹಿರಿಯ ನಾಯಕರು, ನಾವು ಅವ್ರಿಗೆ ವೈಯಕ್ತಿಕ ಗೌರವ ಕೊಡ್ತೇವೆ. ಆದ್ರೆ ಅಂಬೇಡ್ಕರ್ ವಾದಿಗಳು ಸಂಘಟನೆಗಳು ಅನ್ನುವಂಥದ್ದನ್ನು ಯಾವುದೇ ಕಾರಣಕ್ಕೂ ಕೂಡ ಅದನ್ನು ಯಾರು ಕೂಡ ಸಹಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ಅಂಬೇಡ್ಕರ್ ವಾದಿ ಅಂತ ಹೇಳಿದ್ರೆ ಅದಕ್ಕೆ ಆದಂತ ಒಂದು ನಿಯಮಗಳಿದೆ, ಅದ್ರ ಬೇಸ್ ಮೇಲೆ ಮಾತಾಡ್ಬೇಕಾದ್ರೆ ಅಂಬೇಡ್ಕರ್ ವಾದಿ ಅಂತ ಎಲ್ಲರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ ಅನ್ನೋದನ್ನ ಆ ಅಂಬೇಡ್ಕರ್ ವಾದಿಗಳು ಯಾರೂ ಅಲ್ಲ ಅನ್ನುವಂಥ ಪ್ರಶ್ನೆ ಅವ್ರಿಗೆ ನೈತಿಕ ಹಕ್ಕುನೇ ಇಲ್ಲ ನಮ್ಮನ್ನೆಲ್ಲ ಪ್ರಶ್ನೆ ಮಾಡ್ಲಿಕ್ಕೆ ಅನ್ನುವಂಥ ಮಾತನ್ನ ನಿಮ್ಮ ಮುಖಾಂತರ ನಾನು ಹೇಳ್ತೇನೆ. Thank you.
ಸ್ವಾಭಿಮಾನಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ದಿನಾಂಕ ಐದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಂಗಳೂರು ದಕ್ಷಿಣ ತಾಲೂಕು ಉತ್ತರಹಳ್ಳಿ ಹೋಬಳಿ ಕೆಂಬತ್ತಹಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ತೈದರಲ್ಲಿ ಸುಮಾರು ಎಂಟು ಎಕರೆ ಹತ್ತು ಗುಂಟೆ ಜಮೀನನ್ನ ಆಶ್ರಯ ಯೋಜನೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಮಂಜೂರು ಮಾಡಿ ಬಿಬಿಎಂಪಿಗೆ ಹಸ್ತಾಂತರ ಮಾಡಿದ್ದು, ಸದರಿ ಜಮೀನಿನಲ್ಲಿ ಕೆಲವು ಸಂಘಟನೆಯ ನಾಯಕರು, ಇತರೆ ವ್ಯಕ್ತಿಗಳು ಅನಧಿಕೃತವಾಗಿ ಅಕ್ರಮವಾಗಿ ನಿವೇಶನಗಳನ್ನು ವಿಂಗಡಿಸಿ ಮಾರಾಟ ಮಾಡುತ್ತಿರುವುದಾಗಿ ಒಕ್ಕೂಟದ ಅಧ್ಯಕ್ಷರಾದ ಕೋದಂಡರಾಮ ಅವರು ತಿಳಿಸಿರುತ್ತಾರೆ. ಅದೇ ರೀತಿ ಭವಾನಿ ಪ್ರಸಾದ್ ರವರು ಮಾತನಾಡಿ, ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದರೆ ಅದರಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಕಂದಾಯ ಅಧಿಕಾರಿಗಳು ಹಾಗೂ ಜೆಬಿಎ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಕೋದಂಡರಾಮ್, ಭವಾನಿ ಪ್ರಸಾದ್, ಜಯಪ್ರಕಾಶ್, ಶ್ರೀಮತಿ ಮಂಜುಳಾ, ಗೋಪಾಲ್, ಮಾರುತಿ ನಾಯಕ್, ಪ್ರಸಾದ್, ಆನಂದ್ ಕುಮಾರ್, ಶ್ರೀನಿವಾಸ್ ಮುಂತಾದವರು ಭಾಗವಹಿಸಿದರು.
ಕೆ ಜಿ ಎಸ್ ಮರಿಯಪ್ಪ ಅವರ ಶಿಷ್ಯ ಸಿದ್ದಲಿಂಗಪ್ಪ, ಮತ್ತೆ ಪ್ರಜಾವಿಮೋಚನ ಚಳವಳಿ ಅಂತ ಹೇಳಿ ಓ ಕುಮಾರ್ ಕೆಂಬತ್ತಳ್ಳಿ ಅವರು, ಅವರು ಮೂರು ಜನ ನಿಂತ್ಕೊಂಡು ಇವರು ಜೊತೆನಲ್ಲಿ ಇಟ್ಕೊಂಡು ಅಲ್ಲಿ ಭೂಮಾಫಿಯಾ ಮಾಡ್ತಾ ಇದ್ದಾರೆ. ಹೇಗೆ ಮಾಡ್ತಾ ಇದ್ದಾರೆ ಅಂದ್ರೆ ಹಿಟಾಚಿ ಅವ್ರದೇ, ಜೆ ಸಿ ಬಿ ಅವ್ರದೇ, ಮಣ್ಣು ಶಿಫ್ಟ್ ಮಾಡ್ಲಿಕ್ಕೆ ಟ್ರ್ಯಾಕ್ಟರ್ ಅವ್ರದೇ, ಆ ಅದಕ್ಕೆಲ್ಲ ಹಣ ಒಂದುಗೂಡಿಸ್ಲಿಕ್ಕೆ ಹೊರಗಡೆ ಒಂದು ಕರ್ಕೊಂಡ್ಬಂದು ಇಲ್ಲಿ ನಿವೇಶನಗಳನ್ನ ಮಾರಾಟ ಮಾಡಿ ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಈ ದುಡ್ಡನ್ನ ಅಧಿಕಾರಿಗಳಿಗೆ ಪರ್ಸೆಂಟೇಜ್ ಅಲ್ಲಿ ಕೊಡ್ತಾ ಇದ್ದಾರೆ. ಅಧಿಕಾರಿಗಳು ಕುರುಡರಾಗಿದ್ದಾರೆ, ನಮ್ಮ ಮನವಿಗಳಿಗೆ ಅವರು ಸ್ಪಂದಿಸ್ತಾ ಇಲ್ಲ. ಆದ್ರಿಂದ ನಾವು ತಮ್ಮ ಮುಖಾಂತರ ಆದರೂ ಎಚ್ಚೆತ್ತುಕೊಳ್ಳುವಂತಹ ಬರವಣಿಗೆ ಮತ್ತು ಹೇಳಿಕೆಗಳ ಮುಖಾಂತರ ಮಾಧ್ಯಮ ಆಗಿರ್ಬೋದು, ದೂರದರ್ಶನ ಮಾಧ್ಯಮದವರು ಇದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಪ್ರಕಟಣೆ ಮಾಡಿದಾಗ ಕೋಗಿಲ್ ಕ್ರಾಸ್ನ ಅನಾಹುತಗಳನ್ನ ತಡೆಯಬಹುದು ಕೆಂಬತ್ತಹಳ್ಳಿ ಸರ್ವೆ ನಂಬರ್ ಐವತ್ತೈದರಲ್ಲಿ ಅಂತ ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತಾ ಇದ್ದೇವೆ.
ಈ ತರ ಎಷ್ಟು
ಸರ್ಕಾರಿ ಸರ್ಕಾರದ ನಕ್ಷೆ ಅನುಮೋದನೆ ಇಲ್ಲ, ಫಲಾನುಭವಿಗಳ ಪಟ್ಟಿ ತಯಾರಿ ಇಲ್ಲ ಅಧಿಕಾರಿಗಳ ಮುಖಾಂತರ. ಅಲ್ಲಿನ ಲೋಕಲ್ ಸಂಘಟನೆ ಮುಖಂಡರುಗಳ ಮುಖಾಂತರನೇ ಹಂಚಿಕೆ ಮಾಡ್ತಾ ಇದ್ದಾರೆ. ಆದ್ರೆ ಮೂಲ ನಿವಾಸಿಗಳಲ್ಲ ಅವರು, ಹೊರಗಡೆಯಿಂದ ಕರ್ಕೊಂಡ್ ಬಂದಿರತಕ್ಕಂತ ಫಲಾನುಭವಿಗಳು. ಅವ್ರ ಕಡೆಯಿಂದ ಹಣದ ಆಮಿಷ ಒಡ್ಡಿ ನಾವು ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳಿ ಎರಡರಿಂದ ಐದು ಲಕ್ಷದ ತನಕ ವಸೂಲಿ ಮಾಡ್ತಾರೆ. ಮತ್ತೆ ಮನೆ ದಾಖಲೆ ಕೊಡ್ಬೇಕಾದ್ರೆ ಇಷ್ಟು ಅಂತ ಕಲೆಕ್ಷನ್ ಮಾಡ್ತಾರೆ. ಅದಾದ ನಂತರ ನಿಮಗೆ ಇಷ್ಟೆಲ್ಲ ಹೋರಾಟ ಮಾಡಿದೀವಿ, ನಮ್ಮ ಸಂಘಟನೆ ಖರ್ಚು ಬೇಕು ಅಂತ ಹೇಳಿ ಒಂದಷ್ಟು ಹಣ ಕಲೆಕ್ಷನ್ ಮಾಡ್ತಾರೆ. ಇದೇನಾಗ್ತಾ ಇದೆ ಅಂದ್ರೆ ಹಗಲು ದರೋಡೆ, ಅಮಾಯಕರನ್ನ ಹಗಲಲ್ಲೇ ಸುಲಿಯುವಂತಹ ಕೆಲಸ ನಡೀತಾ ಇದೆ. ಪೊಲೀಸ್ ಇಲಾಖೆಯೂ ಶಾಮೀಲಿದೆ ಸ್ವಾಮಿ ಇದರಲ್ಲಿ. ಇದನ್ನ ಹಂಚಿಕೆ ಮಾಡ್ತಕ್ಕಂಥದ್ದು ಸರ್ಕಾರಿ ಅಧಿಕಾರಿಗಳು, ಸಂಘ ಸಂಸ್ಥೆಗಳೆಲ್ಲ, ಸಾರ್ವಜನಿಕ ಆ ಭಾಗದ ನಾಗರಿಕರಲ್ಲ.
ಇಲ್ಲಿ ಆರೋಪ ಇಲ್ಲಿ ಆರೋಪ ಪ್ರತ್ಯಾರೋಪಣಕ್ಕಿಂತ ಜಾಸ್ತಿಯಾಗಿ ಸರ್ ಇಲ್ಲಿ ದಾಖಲೆಯನ್ನು ಕೊಡ್ತಾರೆ.
ದಾಖಲೆ ಇದೆ ನೋಡಿ ಸರ್.
ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ ಅವ್ರು ಏನ್ ಮಾಡ್ತಾರೆ, ಆ ಇವ್ರಿಗೆ ಮೆನ್ಷನ್ ಮಾಡ್ತಾರೆ. ನಾನು ಒಂದೆರಡು ನಿಮಿಷ ಓದ್ಬಿಡ್ತೀನಿ ಅದನ್ನ. ಸುಮಾರು ಮೂವತ್ತರಿಂದ ಅರವತ್ತು ಕಟ್ಟಡಗಳನ್ನ ಏಕಕಾಲಕ್ಕೆ ಸರ್ಕಾರಿ ಜಾಗದಲ್ಲಿ ಅನಧಿಕೃತವಾಗಿ ನಿರ್ಮಾಣ ಮಾಡುತ್ತಿರುವುದು ದಿನಾಂಕ ಹತ್ತು ಹನ್ನೆರಡು ಇಪ್ಪತ್ತೈದರಂದು ಖುದ್ದು ನಾವು ಸ್ಥಳ ಪರಿಶೀಲನೆ ಮಾಡಿದಾಗ ಕಂಡು ಬರುತ್ತ ಬಂದಿರುತ್ತದೆ ಅಂತ ಮಾತಾಡ್ತಾರೆ. ಯಾರು? A R one engineering department. ಈ ಸ್ಥಳ ಪರಿಶೀಲನೆ ಜಿ ಪಿ ಎಸ್ ಛಾಯಾಚಿತ್ರಗಳನ್ನು ಮಾಹಿತಿಗಾಗಿ ಲಗತ್ತಿಸಿದೆ. ಇನ್ the sense ಅವರೇ ಕೂಡ ನೀಟಾಗಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ತಾರೆ, ಇದು ಆಲ್ರೆಡಿ ಅನ್ಆಥರೈಸ್ಡ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇದು ನಮ್ಮದೇ ಜಾಗ ಆಗಿರೋ ಕಾರಣದಿಂದ ನೀವು ಎಫ್ I R ಮಾಡಬೇಕು ಅಂತೇಳಿ ಬಿ ಎಂ ಟಿ ಗೆ ಯಾರು ಸಹಾಯಕ ಕಾರ್ಯಪಾಲಕ ಅಭಿಯಂತರು ಅಂಜನಾಪುರ ಮತ್ತೆ ಕೊಟ್ಟಿಗೆರೆ ವಿಭಾಗ, ಜೊತೆಗೆ ಸಹಾಯಕ ಕಂದಾಯ ಅಧಿಕಾರಿ ಅಂಜನಾಪುರ ಉಪವಿಭಾಗ, ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ. ಸೊ ಇವರುಗಳು ಬಿ ಎಂ ಟಿ ಎಫ್ ಗೆ ಮಾಡುವಂತ ಮನವಿ, ಅಂದ್ರೆ ನೀವು ಇವ್ರ ಮೇಲೆ ನೀವು ಆಕ್ಷನ್ ತಗೋಬಹುದು, ಇದು ಸರ್ಕಾರಿ ಜಾಗ ಅಂತೇಳಿ ನೇರವಾಗಿ ಕೊಡ್ತಾರೆ. ಇಲ್ಲಿ ನಾವ್ ಯಾರ ಮೇಲೆ ಆರೋಪ ಮಾಡಬೇಕು ಅನ್ನುವಂಥದ್ದು ಉದ್ದೇಶ ಅಲ್ಲ, ಇದು ಸರ್ಕಾರಿ ದಾಖಲೆಗಳು ಹೇಳುವಂಥದ್ದು. ಆ ದಾಖಲೆಗಳ ಬೇಸ್ ಮೇಲೆ ಎಫ್ I R ಆಗಿರುವಂತದ್ದು.
ಈ ತರ ಇರುತ್ತೆ. ಸರ್ಕಾರಿ ಅಧಿಕಾರಿಗಳು ಇದರ ಬಗ್ಗೆ ನಿರ್ಲಕ್ಷ್ಯತನದಿಂದ ಕರ್ತವ್ಯವನ್ನು ನಿಭಾಯಿಸ್ತಾ ಇದ್ದಾರೆ. ಆದ್ರೆ ಏನಪ್ಪಾ ಅಂದ್ರೆ ಆಲ್ರೆಡಿ ಈಗ ಅಲ್ಲಿ ಒಂದು ನೂರು ಮನೆಗಳು ಆಲ್ರೆಡಿ ತಳಪಾಯ ಹಾಕಿ ಕಟ್ಟಡ ಕಟ್ಟಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಈಗ ಏನು ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಸರ್ಕಾರಿ ಜಾಗವನ್ನ ಬಿಬಿಎಂಪಿ ಅಧಿಕಾರಿಗಳು ಹಸ್ತಾಂತರ ಮಾಡಬೇಕು, ಪಟ್ಟಿ ತಯಾರು ಮಾಡಬೇಕು, ಫಲಾನುಭವಿಗಳನ್ನ ಆಯ್ಕೆ ಮಾಡಬೇಕು, ಬಿಬಿಎಂಪಿ ಮುಖಾಂತರ ಅವರಿಗೆ ಫಲಾನುಭವಿಗಳಿಗೆ ಪತ್ರವನ್ನ ವಿಸ್ತರಣೆ ಮಾಡಬೇಕು. ಅಲ್ಲಿ ಬಡಾವಣೆ ಕೂಡ ಸಹ ಬಿಬಿಎಂಪಿ ನಕ್ಷೆ ತಯಾರಾಗಬೇಕು. ಆ ಬಿಬಿಎಂಪಿ ಟೆಂಡರ್ ಆಗಿ ರಸ್ತೆ ನಿರ್ಮಾಣ ಕಾಮಗಾರಿಗಳನ್ನ ಬಿಬಿಎಂಪಿ ಅಧಿಕಾರಿಗಳು ನಿರ್ವಹಿಸಬೇಕು. ಈ ಕೆಲಸ ಕಾರ್ಯಗಳನ್ನ ಬಿಬಿಎಂಪಿ ಅಧಿಕಾರಿಗಳು ಯಾರು ಸಹ ನಿರ್ವಹಿಸ್ತಾ ಇಲ್ಲ. ಅಲ್ಲಿನ ಲೋಕಲ್ ಲೀಡರ್ಗಳಿಗೆ ಸುಮ್ಮನೆ ಅವರು ಯಾವ್ದು ಕಾನೂನು ಕ್ರಮ ತಗೊಳ್ಳೋದು ಬಿಟ್ಟಿರೋದ್ರಿಂದ ಅವ್ರೇನ್ ಮಾಡ್ತಾರೆ, ಜೆ ಸಿ ಬಿ ಇಟಾಚಿ ಟ್ರ್ಯಾಕ್ಟರ್ಗಳನ್ನ ಇಟ್ಕೊಂಡು ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಎರಡು ಲಕ್ಷದಿಂದ ಐದು ಲಕ್ಷದವರೆಗೆ ಮಾರಾಟ ಮಾಡ್ತಾ ಇದ್ದಾರೆ. ಅಲ್ಲಿ ಮೂಲ ಗ್ರಾಮಸ್ಥರುಗಳಿಗಾಗಲಿ ಅಕ್ಕಪಕ್ಕದ ಗ್ರಾಮಸ್ಥರುಗಳಿಗಾಗಲಿ ನಿವೇಶನ ವಿತರಣೆ ಆಗ್ತಾ ಇಲ್ಲ. ಅಲ್ಲಿ ಬಂದಿರ್ತಕ್ಕಂಥವರೆಲ್ಲ ಆ ಜಮೀನು ಉಳ್ಳವರು, ಮನೆ ಉಳ್ಳವರು, ರೌಡಿಗಳು, ಈ ತರವನ್ನ ಮುಂದಿಟ್ಟುಕೊಂಡು ಅಲ್ಲಿ ಮನೆಗಳನ್ನ ಹಂಚಿಕೆ ಮಾಡ್ತಾ ಇದ್ದಾರೆ ನಿವೇಶನಗಳನ್ನ. ಇಲ್ಲಿ ಬೆಂಗಳೂರು ದಕ್ಷಿಣ ತಾಲೂಕಿನ ಕೆಂಬತ್ತಹಳ್ಳಿ ಸರ್ವೆ ನಂಬರ್ ಐವತ್ತೈದರಲ್ಲಿ ಏನು ನಮ್ಮ ಸಂಘಟನೆ ಕುಲಬಾಂಧವರು ಅಂತ ಹೇಳ್ಕೊಂಡು ಅಲ್ಲಿ ಕೆಲಸ ಕಾರ್ಯಗಳನ್ನ ಅಮಾಯಕರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವರು ಸಹ ಇದೇ ಕೋಗಿಲಿನಲ್ಲೂ ಕೂಡ ಅವರ ಹೆಸರುಗಳನ್ನ ಹೇಳ್ಕೊಂಡು ಅಲ್ಲಿ ಮನೆ ಮನೆಗಳನ್ನು ಕಟ್ಟಿಸ್ತಕ್ಕಂಥ ವ್ಯಕ್ತಿಗಳಂತ ನಮ್ಗೆ ಅನುಮಾನ ಇದೆ. ಆದ್ರಿಂದ ಕೋಗಿಲೂರು ಮಾದರಿಯಲ್ಲಿ ಇಲ್ಲಿ ಕೆಂಬತ್ತಳ್ಳಿಯಲ್ಲೂ ಆಗತಕ್ಕಂಥ ಅನಾಹುತಗಳು ಆಗೋದು ಬೇಡ ಅಂತ ಹೇಳಿ ನಾವು ಮುನ್ನೆಚ್ಚರಿಕೆ ತಗೊಂಡು.
ನಮ್ಮ ಮೂಲ ಪ್ರಶ್ನೆ ದಲಿತ ಸಂಘಟನೆ ಸ್ವಾಭಿಮಾನ ಒಕ್ಕೂಟ ರಾಜ್ಯಾಧ್ಯಕ್ಷರ ಪ್ರಶ್ನೆನೇ ಅದು. ಪಟ್ಟಿಗೆ ಇನ್ನು ಅಲ್ಲೇ ಅವರು ರೆವಿನ್ಯೂ ಅವರೇ ಹೇಳ್ತಾರೆ, ಏನು ಜಿ ಪಿ ಅಧಿಕಾರಿಗಳೇ ಹೇಳ್ತಾರೆ, ಇನ್ನು ಮೂಲ ನಕ್ಷೆ ರೆಡಿ ಆಗಿಲ್ಲ, ಆದ್ರೂ ಕೂಡ ಇಲ್ಲೇ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಂತೇಳಿ ಬಿ ಎಂ ಟಿ ಎಫ್ ಗೆ ಕಂಪ್ಲೇಂಟ್ ಕೊಡ್ತಾರೆ ಅವರು. ಆದ್ರೆ ಈ ತರ ಕಂಪ್ಲೇಂಟ್ ಕೊಟ್ಟು ಮೂಲ ನಕ್ಷೆನೇ ಆಗದೆ ಇರುವಾಗ ಇಲ್ಲಿ ಆಲ್ರೆಡಿ ಕನ್ಸ್ಟ್ರಕ್ಷನ್ ಮಾಡಿಕೊಂಡು ಸೀಟು ಮನೆಗಳು ಮಾಡ್ಕೊಂಡು ಹೋಗ್ತಿರುವಂತ ಪರಿಸ್ಥಿತಿಯಲ್ಲಿ ಇಲ್ಲಿ ಇದರ ಜವಾಬ್ದಾರಿನ ಯಾರು ತಗೊಳ್ಬೇಕು ಅನ್ನುವಂತ ಮಾತನ್ನ ಮಾಧ್ಯಮದ ಮುಖಾಂತರ ನಾವು ನಿಮ್ಮನ್ನ ಕೇಳಲಿಕ್ಕೆ, ಸರ್ಕಾರಕ್ಕೆ ತಲುಪಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಧಿಕ ಅಧಿಕಾರಿಗಳದೇ ಇದು, ಸಂಘಟನೆಕಾರದೇ ಅಲ್ಲ. ಸಂಘಟನೆಕಾರ ಏನ್ ಮಾಡ್ತಾ ಇರ್ತಾರೆ, ನಾವು ನಮಗೂ ಕೊಡಿ ನಿಮಗೂ ಕೊಡಿ ಅಂತ ಎಲ್ಲರೂ ಕೂಡ ಬೇಡಿಕೆ ಇಡ್ತಾರೆ. ಇಲ್ಲಿ ಅಧಿಕಾರಿಗಳ ವೈಫಲ್ಯ ಮತ್ತೆ ಅವರ ಫೈಲ್ಯೂರ್ಸೇ ಕಾಣ್ತಾ ಇರೋದು. ಯಾಕೆ ಅಂತ ಹೇಳಿದ್ರೆ, ನಾವು ಪಟ್ಟಿ ಕೊಡ್ತೀವಿ, ಇನ್ನೊಬ್ರು ಕೊಡ್ತಾರೆ. ಬೇಜ ಯಾರು ಅದೀಗ ನಿರ್ಗತಿಕರಾಗಿರ್ತಾರೋ, ವಸತಿ ಹೀನರಾಗಿರ್ತಾರೋ ಅವರಿಗೆ ಪರಿಶೀಲನೆ ಮಾಡಿ ಕೊಡುವಂತ ಜವಾಬ್ದಾರಿ ಯಾರಿರ್ತದೆ? ಇಲ್ಲಿ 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 ನೇರ ಆಪಾದನೆ ಮಾಡುವಂಥದ್ದು ಬೆಂಗಳೂರು ನಗರ ನಗರ ದಕ್ಷಿಣ ನಗರ ಪಾಲಿಕೆಯ ಆಯುಕ್ತರಾದಂತಹ ರಮೇಶ್ ಅವರು, ಮತ್ತೆ ನಮ್ಮ ಆ ಅಭಿವೃದ್ಧಿಯ ಅಪರ ಆಯುಕ್ತರಾದಂತಹ ನರಸರಾಜ್ ಅವರು, ಮತ್ತೆ ಕಂದಾಯದ ಅಪರ ಆಯುಕ್ತರಾದಂತ ನಮ್ಮ ಆ ಅಪರ ಆಯುಕ್ತರು, ಜೊತೆಗೆ ಅಲ್ಲಿ ಎ ಡಬ್ಲ್ಯೂ ಎ ಇಗಳೇ ಮೂಲ ಕಾರಣ. ಇವರೊಬ್ರು ಸರೋಗಿದ್ರೆ ಅಲ್ಲಿನ ಜಾಗ ಈಗಾಗಲೇ ಪ್ರೊಸೀಜರ್ ಪ್ರಕಾರ ಏನು ನಗರ ಜಿಲ್ಲಾಧಿಕಾರಿಗಳು ಕೊಡ್ತಾ ಇದ್ರು, ಆ ಪ್ರೊಸೀಜರ್ ಪ್ರಕಾರನೇ ಮೂಲ ನಕ್ಷೆ ಬೇರೆ ಬೇಸ್ ಮೇಲೆ ರಸ್ತೆ ಆಗೋದು, ಮೂಲಭೂತ ಸೌಕರ್ಯ ಆಗೋದು, ಎಲ್ಲವನ್ನು ಕೂಡ ಹಂಚಿಕೆ ಆಗೋದು ಫಲಾನುಭವಿಗಳಿಗೆ. ಇವರ ವೈಫಲ್ಯದಿಂದ ಏನಾಗ್ತದೆ, ಅವರವ್ರಿಗೆ ಅನಿಸಿದಂಗೆ ಅವ್ರವ್ರು ಮಾಡ್ತಾ ಇದ್ದಾರೆ ಅನ್ನುವಂತ ಆ ನಮ್ಮ ಅನಿಸಿಕೆ. ನೇರವಾಗಿ ಇಲ್ಲಿ ಬಿಬಿಎಂಪಿಯ ಜಿ ಬಿಯ ಅಧಿಕಾರಿಗಳೇ ಮೂಲ ಅನ್ನುವಂಥದ್ದು ಅವರ ಕರ್ತವ್ಯ ಲೋಪ ಮತ್ತೆ ಭ್ರಷ್ಟಾಚಾರದಿಂದನೇ ಇದು ಆಗಿರೋದು.
ಹೇಳೋ ತರ ನಾವೇನೋ ಕೇಳಿದ್ವಿ, ಇವ್ರು ಕೊಟ್ಟಿಲ್ಲ ಅಂತ ಹೇಳಿ ಮಾ- ಮಾಡ್ತಾವ್ರೆ ಅನ್ನೋ ಉದ್ದೇಶ ಹೇಳಿದ್ರೆ, ನಾವ್ ಯಾವುದೇ ಕಾರಣಕ್ಕೂ ಅಲ್ಲಿ ಹೋಗಿಲ್ಲ, ಹೋಗೋದಿಲ್ಲ. ನಾವ್ ಯಾರಿಗೆ ಆಶ್ರಯ ಇಲ್ವೋ, ಯಾರು ನಿರ್ಗತಿಕರಾಗಿದ್ರೋ ಅವ್ರು ಕೊಡಕ್ಕೆ ಹ್ಮ್, ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ, ಅವರು ಕೊಟ್ಟು ಯಾರು ನಿಜವಾದಂತ ಏನ್ ಸೂರಿದೆ ಅವರು ಸರ್ಕಾರ ಹೇಳ್ದಂಗೆ ತಲೆಗೊಂದು ಸೂರು ಅಂತ ಏನ್ ಹೇಳ್ತಾರೋ, ನೆತ್ತಿಗೊಂದು ಸೂರು ಏನ್ ಹೇಳಿದ್ರು ಅವ್ರು ಕೊಡ್ಲಿ. ನಮ್ಮ ಉದ್ದೇಶ ಇದು ಇಷ್ಟೇ. ಅವ್ರು ಹೇಳೋ ತರ ಏನಂದ್ರೆ, ನಾವು ಅವ್ರು ಹೇಳೋದು ನಮ್ಮ ಮೇಲೆ ಅಪೋಸ್ ಆಗ್ತಿದೆ, ಇದು ಉದ್ದೇಶ. ಆದ್ರೆ ನಾವ್ ಹೇಳೋದೇನಂದ್ರೆ, ಏನ್ ಎಫ್ I R ಆಗೈತೋ ಅಲ್ಲಿ ಕರೆಕ್ಟ್ ಆಗಿ ಎಲ್ಲ ಪರಿಗಣಿಸ್ಲಿ. ಯಾರ್ಯಾರು ಏನೇನ್ ಮಾಡ್ತಿದ್ರು, ಸರ್ಕಾರ ಯಾರು ಕೊಟ್ರು, ಸರ್ಕಾರ ಮಾಡೋ ಕೆಲಸ ಅವ್ರ್ಯಾಕ್ ಮಾಡ್ಬೇಕು? ಅಷ್ಟುದ್ದ ಗುಡ್ಡೆ ಇತ್ತು, ಅಷ್ಟುದ್ದ ಬಂಡೆಗಳಿತ್ತು, ಎಲ್ಲ ಹೊಡೆದು ನೆಲಸಮ ಮಾಡಿದ್ವಿ, ಇವ್ರಿಗೆ ಯಾಕೆ ಬೇಕು ಕೆಲಸ? ಆಲ್ರೆಡಿ ಎಂಟು ಕೋಟಿ ಸ್ಯಾಂಕ್ಷನ್ ಆಗಿದೆಯಲ್ಲ, ಸರ್ಕಾರನ ಎಂಟು ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದು ಬಿಟ್ಬಿಟ್ಟು ಇವ್ರು ದುಡ್ಡು ಮಾಡೋ ಲಾಭಕ್ಕೆ, ನಾವು ಆ ಕೆಲಸ ಮಾಡಿದ್ವಿ ಈ ಕೆಲಸ ಮಾಡಿದ್ವಿ ಅನ್ನೋ ಲಾಭಕ್ಕೆ ಇವ್ರೇನ್ ಮಾಡ್ತಿದ್ರೆ, ಆಲ್ರೆಡಿ ಅಲ್ಲೆಲ್ಲ ದುಡ್ಡು ವಸೂಲಿ ಮಾಡಿ ಮಾಡಿದ್ದಾರೆ, ಮನೆನೂ ಕಟ್ತಿದ್ದಾರೆ. ಅದ್ರ ಜೊತೆಗೆ ಈಗ ಇವರು ಎಕ್ಸ್ಟ್ರಾ ಈಗ ಅಡ್ವಾನ್ಸ್ ದುಡ್ಡು ಅಂತ ಹೇಳಿ ನಾಲ್ಕು ಲಕ್ಷ ಐದು ಲಕ್ಷ ಇಸ್ಕೊಂಡಿದ್ದಾರೆ. ಮನೆಯೆಲ್ಲ ನಿರ್ಮಾಣ ಮಾಡಿ ನಾವು ಹಪ್ಪತ್ತು ಓಡಾಡ್ತಿದೀವಿ ಅಂತ ಇನ್ನು ಅವ್ರ ಕಾಲಕ್ರಮೇಣ ದುಡ್ಡು ಕೊಡ್ತಾನೆ ಇರ್ಬೇಕು. ಅವ್ರು ಯಾವ ರೀತಿ ಆಗಿದೆ ಅಂದ್ರೆ ಅದು ಡೈಲಿ ಇವ್ರ ಮನೆ ಸ್ವಂತ ಜಾಗ ಕೊಟ್ಟಂಗೆ ಸೋರ್ಸ್ ಮಾಡ್ಬಿಡೋದು. ಇವತ್ತು ಅಡ್ವಾನ್ಸ್ ಕೊಡೋದಕ್ಕೆ ಒಂದ್ ಜಾಗ, ಮತ್ತೆ ಮನೆ ಕಟ್ಟೋದಕ್ಕೆ ಒಂದ್ ಸ್ವಲ್ಪ ದುಡ್ಡು, ಮನೆ ಕೊಟ್ಟು ಹಕ್ಕುಪತ್ರ ಕೊಡೋದಕ್ಕೆ ಒಂದ್ ಒಂದು ಸ್ವಲ್ಪ ದುಡ್ಡು, ಮತ್ತೆ ಹಕ್ಕುಪತ್ರ ಕೊಟ್ಟಿರೋದು ಹೋರಾಟಕ್ಕೆ ಅಂತ ಕರೆದಾಗ ಆವಾಗ ಸ್ವಲ್ಪ ದುಡ್ಡು. ಈ ಅರ್ಥಬದ್ಧ ಸಂಘಟನೆ ಮಾಡ್ತಾರೆ ಕೆಲಸ ಇದು. ಈಗ ಅವರೆಲ್ಲ ಏನಾಗಿದ್ದಾರೆ ಅಂದ್ರೆ ಬೇರೆ ಯಾರಿಗೆ ಬಿಡಬಾರ್ದು, ಎಲ್ಲ ಸಂಘಟನೆ ಕೊಡ್ತೇವೆ, ಊರವ್ರಿಗೆ. ನಾವ್ ಹೇಳೋದು ಇಷ್ಟೇ, ಒಂದೇ ಮಾತು, ಊರವ್ರು ಕೊಟ್ರ ಆಧಾರ್ ಕಾರ್ಡ್ ಪರಿಶೀಲನೆ ಮಾಡಿ, ಅವ್ರು ಸ್ಥಳೀಯರ ಅಂತ ಪರಿಶೀಲನೆ ಮಾಡಿ, ಆವಾಗ ವಾಸ್ತವಾಂಶ ಕರೆಕ್ಟ್ ಆಗಿದ್ರೆ ಅವ್ರಿಗೆ ಹಂಚಲಿ, ನಮ್ಗೆ ಯಾರಿಗೂ ವಿರೋಧ ಇಲ್ಲ. ಅವ್ರು ಹೊರಗಡೆ ಕೊಟ್ರೆ ನಮ್ಮ ಹೋರಾಟ ಹೇಗಿರುತ್ತೆ ಅಂದ್ರೆ, ಇವತ್ತು ಹತ್ತು ಸಂಘಟನೆ ಸೇರಿದೀವಿ, ನಾಳೆ ಐವತ್ತು ಸಂಘಟನೆ ಸೇರಿ ಇದೇ ಡಿ ಸಿ ಕಚೇರಿ ಮುಂದೆ ಆಗ್ಲಿ ಅಥವಾ ಜಿ ಬಿ ಆಯುಕ್ತ ಮುಂದೆ ಕಚೇರಿ ಮುಂದೆ ಆಗ್ಲಿ ಉಗ್ರವಾದ ಹೋರಾಟ ಖಂಡಿತ ಮಾಡೇ ಮಾಡ್ತೇವೆ ನಾವು. ನಾ ಮಾಡಿದ್ರೆ ಒಂದೇ ಕಾರಣ, ನಿರ್ಗತಿಕರಿಗೆ ಅಮಾಯಕರಿಗೆ ಯಾರು ಸೂರಿಲ್ಲ ಅವ್ರು ಸೂರು ಕೊಡ್ಬೇಕು. ಇದು ನಮ್ಮ ಅಜೆಂಡಾ, ನಮ್ಮ ಪ್ರಮುಖವಾದ ಅಜೆಂಡಾ ಇಷ್ಟೇ. ಆದ್ರೆ ಇದ್ರಲ್ಲಿ ಯಾವುದೇ ತರ ಒಂದು ಏರುಪೇರು ಆಯ್ತು ಅಂದ್ರೆ ಭಾರತೀಯ ಪ್ರಜಾ ಸಂಘ ಆಗ್ಲಿ ಅಥವಾ ನಮ್ಮ ಒಕ್ಕೂಟ ಸಂಘಟನೆಗಳ ರಾಜ್ಯಾಧ್ಯಕ್ಷಗಳಾಗ್ಲಿ ಯಾವುದೇ ಸಂಘನೂ ಕಣ್ಮುಚ್ಕೊಂಡು ಕುತ್ಕೊಳ್ಳಲ್ಲ ಅಂತೇಳಿ ಈ ದಿನ ಎಚ್ಚರಿಕೆ ಕೊಡೋದ್ರ ಮುಖಾಂತರ ನಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ನನ್ನ ಹೆಸರು ಮಾರುತಿ ಅಂತೇಳಿ. ನಾನು ಅಟ್ರಾಸಿಟಿ ಕಮಿಟಿ ಮೆಂಬರ್ ಆಗಿದ್ದೀನಿ. ಏನ್ ಇವತ್ತು ಈ ಮಾಧ್ಯಮ ಮಿತ್ರರ ಮುಖಾಂತರವಾಗಿ ನಾವು ಈ ಪ್ರೆಸ್ ಕ್ಲಬ್ ಅಲ್ಲಿ ಏನು ಇವತ್ತು ಈ ಒಂದು ಪ್ರೆಸ್ ಮೀಟ್ ಇಟ್ಕೊಂಡಿದೀವಿ ಅಂದ್ರೆ, ಕೆಂಬತ್ತಳ್ಳಿ ಸರ್ವೆ ನಂಬರ್ ಐವತ್ತೈದರಲ್ಲಿ ಸುಮಾರು ಎಂಟು ಎಕರೆ ಹತ್ತು ಗುಂಟೆ ಸರ್ಕಾರಿ ಗೋಮಾಳನ ಇವತ್ತು ಆಶ್ರಯ ಯೋಜನೆಗೆ ನಿಜವಾದ ಫಲಾನುಭವಿಗಳಿಗೆ ಸಿಗ್ಬೇಕಾದಂತ ಜಾಗನ ನಿಜವಾದ ಫಲಾನುಭವಿಗಳಿಗೆ ಸಿಗ್ತಾ ಇಲ್ಲ. ಅದು ಭೂಗಳ್ಳರ ಪಾಲಾಗ್ತಾ ಇದೆ. ಯಾವ ರೀತಿಯಲ್ಲಿ ಇದು ಭೂಗಳ್ಳರ ಪಾಲಾಗ್ತದೆ ಅಂದ್ರೆ, ಅಲ್ಲಿ ಬಲಾಢ್ರು ಯಾರು ನಾನು ಅಂತೇಳಿ ಜನಗಳನ್ನ ಬೆದರಿಸ್ತಾರೋ ಅಂತವ್ರು ಅದನ್ನ ಮಾರಾಟ ಮಾಡ್ತಾ ಇದ್ದಾರೆ. ಅದನ್ನ ತಡೆ ಹಿಡಿಬೇಕಾದಂತ ಈ ಅಧಿಕಾರಿಗಳು ಕಿವಿ ಕೇಳಿಸ್ದಿದ್ದಂಗೆ ಸುಮ್ನೆ ಇದ್ದಾರೆ, ಕಣ್ಣಿದ್ರು ಕಣ್ಣಿಲ್ಲ ಅವ್ರಿಗೆ, ಕಣ್ಣು ಮುಚ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಅಂದ್ರೆ ಪಕ್ಕದಲ್ಲಿ ಎಂಟು ಎಕರೆ ಹತ್ತು ಗುಂಟೆ ಆದೇಶ ಆಗಿದ್ರು ಪಕ್ಕದಲ್ಲಿ ಇನ್ನ ನಾಲ್ಕೂವರೆ ಎಕರೆ, ಇವತ್ತು ಒಂದು ಎಕರೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ, ಮೂವತ್ತು ಕೋಟಿ ರೂಪಾಯಿ ಆಸ್ತಿ ಅದು. ಅಂತ ಜಾಗನ ಇವತ್ತು ಸರ್ಕಾರಿ ಭೂಮಿನ ಐದು ಎಕರೆ ಎಕ್ಸ್ಟ್ರಾ ಹೊಡೆದು ಲೇಔಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಸ್ಥಳೀಯ ಅಧಿಕಾರಿಗಳು ಯಾರೇ ಆದ್ರೂ ಆ ಅದ್ರ ಬಗ್ಗೆ ಕಿಂಚಿತ್ ಕೂಡ ಕಾಳಜಿ ಇಲ್ಲ. ಈಗಾಗಲೇ ಆ ಭಾಗದ ಎಲ್ಲಾ ದಲಿತ ಮುಖಂಡರುಗಳು, ಪ್ರಗತಿಪರ ಚಿಂತಕರು ಎಲ್ಲಾ ಕಂಪ್ಲೇಂಟ್ಗಳು ಮಾಡಿದ್ದಾರೆ. ಇದರಲ್ಲಿ ಹಗರಣ ನಡೀತಾ ಇದೆ, ಈ ಕೂಡಲೇ ಇದನ್ನ ತಡೆ ಹಿಡೀರಿ ಅಂದ್ರು. ಅಧಿಕಾರಿಗಳು ಮೀನ ಮೇಣ ಎಣಿಸ್ತಾ ಇದ್ದಾರೆ, ಇವತ್ತು ಬರ್ತೀವಿ, ನಾಳೆ ಬರ್ತೀವಿ, ಈಗ ನೋಡ್ತಾ ಇದ್ದೀನಿ, ಸ್ಟಾಪ್ ಮಾಡ್ತೀವಿ ಅಂತ. ಅಲ್ಲೆಲ್ಲ ಬಡವರು ನಿಜವಾದ ಫಲಾನುಭವಿಗಳಿಗೆ ಸಿಗ್ತಾ ಇಲ್ಲ. ನಾವು ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟನ ಕೈಗೆತ್ಕೋಬೇಕು ಅಂತ ಹೇಳಿ ಈ ಮಾಧ್ಯಮ ಮುಖಾಂತರವಾಗಿ ನಾನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಭಾರತ್.
ನಾನು ಬಹುಜನ ಮಹಿಳಾ ವೇದಿಕೆಯ ರಾಜ್ಯಾಧ್ಯಕ್ಷರು ಮಾತಾಡ್ತಾ ಇದ್ದೀನಿ. ಸೊ ಈ ವಿಚಾರವಾಗಿ ಇವತ್ತು ಪ್ರೆಸ್ ಮೀಟ್ ಕರೆದಿರೋಂಥ ಮುಖ್ಯ ಉದ್ದೇಶ ಏನಂದ್ರೆ, ಈಗೆಲ್ಲ ನಮ್ಮ ಅಣ್ತಮ್ಮಂದ್ರು ಎಲ್ಲ ವಿಚಾರಗಳನ್ನು ಮಾತಾಡಿದ್ರು. ಈ ಭಾಗದಲ್ಲಿ ನಾವು ಸ್ಥಳೀಯವಾಗಿ ಆ ಭಾಗದಲ್ಲಿ ನಾವು ಹುಟ್ಟು ಬೆಳೆದಂತ ಜಾಗ, ಇವತ್ತುವರೆಗೂ ನಾವೇ ಒಂದು ತರ್ಟಿ ಫೋರ್ಟಿ ಸೈಟ್ ತಗೋಬೇಕಂತಂದ್ರೆ ಹತ್ತು ಸಲ ಯೋಚನೆ ಮಾಡ್ತೀವಿ. ಸರ್ಕಾರಿ ಜಾಗಗಳು ಸರ್ಕಾರದಿಂದ ಅದು ಅನುಮತಿ ಸಿಕ್ಕಿದಾಗ ಅದನ್ನ ತಗೊಳ್ಳೋಣ ಅನ್ನೋ ಉದ್ದೇಶಕ್ಕೆ ನಾವು ಇವತ್ತವರೆಗೂ ನಮ್ಮ ಒಂದು ಸ್ವಂತ ರಿಲೇಷನ್ಗಾಗ್ಲಿ ಅಥವಾ ನಮ್ಮ ಪರಿಚಯಸ್ಥರಿಗಾಗ್ಲಿ ಒಂದು ತರ್ಟಿ ಫೋರ್ಟಿ ಸೈಟ್ ಅನ್ನ ಮಾಡೋಂತ ಉದ್ದೇಶ ಮಾಡ್ತಾ ಇಲ್ಲ. ಏನ್ ಇವತ್ತು ಸಿದ್ಲಿಂಗಪ್ಪ, ಕುಮಾರು ಮತ್ತೆ ಇನ್ನೊಂದಷ್ಟು ಸಂಪಂಗಿ ಈ ತರದ ವ್ಯಕ್ತಿಗಳು ಯಾರಿದ್ದಾರೆ, ಇವ್ರಿಗೆ ಒಂದು ಸೇಫ್ಟಿ ಸೆಕ್ಯೂರ್ ಬೇಕಾಗಿರೋದು ಒಂದು ಸಂಘಟನೆ ಹೆಸರು ಬೇಕು. ಸೊ ಆ ಒಂದು ಸಂಘಟನೆ ಹೆಸರು ಮತ್ತು ದಲಿತರು ಅನ್ನೋದೊಂದು ಟ್ರಂಪ್ ಕಾರ್ಡ್ ನ ಯೂಸ್ ಮಾಡ್ಕೊಂಡು ಇವತ್ತು ಪಿಲ್ಗನಹಳ್ಳಿ ಸರ್ವೆ ನಂಬರ್ ಅಲ್ಲಿ ಕಡಿಮೆ ಅಂದ್ರು ಹದಿನೈದರಿಂದ ಇಪ್ಪತ್ತು ಎಕರೆ ಮಾರಾಟ ಮಾಡಿದ್ದಾರೆ. ಕೆಂಬತ್ತಹಳ್ಳಿ ಸರ್ವೆ ನಂಬರ್ ಅಲ್ಲಿ ಆಶ್ರಯ ಯೋಜನೆ ಅಡಿಗೆ ಅಂತ ಮಂಜೂರಾಗಿರೋ ಎಂಟು ಎಕರೆ ಹತ್ತು ಗುಂಟೆ ಪೈಕಿ ಅದ್ರ ಜೊತೆಗೆ ಮೂರರಿಂದ ನಾಲ್ಕು ಎಕರೆ ಒತ್ತುವರಿ ಮಾಡಿಕೊಂಡು ಇವತ್ತು ಅವ್ರು ರಾಜಾರೋಷವಾಗಿ ಲೇಔಟ್ ಮಾಡ್ತಿದ್ದಾರೆ. ನಾವು ಕನ್ಸನ್ ಒಂಬತ್ತು ತಿಂಗಳಿಂದ ಪ್ರತಿಯೊಬ್ರು ಯಾರಾದ್ರೂ ಒಬ್ಬೊಬ್ರು ನಮ್ಮಲ್ಲಿ ಯಾರೋ ಒಬ್ರು ಪ್ರತಿಯೊಬ್ರು ಅಧಿಕಾರಿಗಳ ಮುಂದೆ ಇದ್ದೀವಿ, ಪ್ರತಿಯೊಬ್ರು ಪ್ರಶ್ನೆ ಮಾಡ್ತಾನೆ ಇದೀವಿ. ಆದ್ರೆ ಇದುವರೆಗೂ ಯಾವ ಅಧಿಕಾರಿಗಳು ಬಂದು ಕ್ರಮ ತಗೊಂತಾ ಇಲ್ಲ. ನಾವು ತೀರಾ ಅವ್ರಿಗೆ ಒತ್ತಡ ಕೊಟ್ಟಾಗ ಒತ್ತಡ ಕೊಟ್ಟಂತ ಪ್ರದೇಶದಲ್ಲಿ ಕಾಟಾಚಾರಕ್ಕೆ ಒಂದು ಎಫ್ I R ಹಾಕಿದ್ದಾರೆ. ಆದ್ರೆ ಎಫ್ I R ಹಾಕಿ ಇಷ್ಟು ದಿನ ಆದ್ರೂ ಇದುವರೆಗೂ ಅವ್ರನ್ನ ಅರೆಸ್ಟ್ ಮಾಡಂತಾಗ್ಲಿ ಅಥವಾ ಅವ್ರ ಮೇಲೆ ಯಾವುದೇ ಕಾನೂನು ಕ್ರಮ ಜರುಗಿಸಂತಾಗ್ಲಿ ಇದುವರೆಗೂ ಕೆಲಸ ಯಥಾಸ್ಥಿತಿ ನಡೀತಾ ಇದೆ. ಮಾಧ್ಯಮ ಮಿತ್ರರು ತಾವು ಯಾರಾದ್ರೂ ಪರಿಶೀಲನೆ ಮಾಡ್ಬೇಕಾದ್ರೆ ನಾವು ಲೊಕೇಶನ್ ಶೇರ್ ಮಾಡ್ತೀವಿ, ಸ್ಪಾಟ್ ಅಲ್ಲಿ ಹೋಗಿ ವಿಚಾರಿಸಬಹುದು. ಕೆಂಬತ್ತಳ್ಳಿ ಸರ್ವೆ ನಂಬರ್ ಐವತ್ತೈದು, ಬೆಂಗಳೂರು ದಕ್ಷಿಣ ವಲಯಕ್ಕೆ ಬರುತ್ತೆ, ಉತ್ತರಳ್ಳಿ ಹೋಬಳಿಯಲ್ಲಿ ಬರುತ್ತೆ. ಈಗಲೂ ತಾವು ಹೋಗಿ ಪರಿಶೀಲನೆ ಮಾಡ್ಬೋದು, ಈಗಲೂ ಕೆಲಸಗಳು ನಡೀತಾ ಇದೆ. ನಮ್ಮ ಮುಖ್ಯ ಉದ್ದೇಶ ಏನಂತಂದ್ರೆ ಅಲ್ಲಿ ಸಂಬಂಧಪಟ್ಟ ಎ ಆರ್ ಆಗಿರ್ಬೋದು, ಎ ಡಬಲ್ ಇ ಆಗಿರ್ಬೋದು ಅಥವಾ ಡಬಲ್ ಇ ಆಗಿರ್ಬೋದು, ಈ ಕೆಳಹಂತದ ಅಧಿಕಾರಿಗಳು ಏನಿದ್ದಾರೆ ಇವರೆಲ್ಲ ಅವ್ರ ಜೊತೆ ಶಾಮೀಲಾಗಿ, ಇನ್ಕ್ಲೂಡಿಂಗ್ ಪೊಲೀಸ್ ಡಿಪಾರ್ಟ್ಮೆಂಟ್ ಸಮೇತ ಅದು ಶಾಮೀಲಾಗಿ ಇದನ್ನ ಎಲ್ಲ ಒಂದು ಭೂಗಳ್ಳರ ಜೊತೆ ಸೇರ್ಕೊಂಡು ಒಂದು ಮಾಫಿಯಾ ಮಾಡ್ತಾ ಇದ್ದಾರೆ. ಕಡಿಮೆ ಅಂದ್ರೆ ಇವತ್ತಿನ ಬೆಲೆಗೆ ನೂರೈವತ್ತರಿಂದ ಇನ್ನೂರು ಕೋಟಿ ಆಸ್ತಿ ಸರ್ಕಾರಿ ಜಾಗನ ಕಬಳಿಕೆ ಮಾಡ್ತಿದ್ದಾರೆ. ಅಂತ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ನಾವು ದಿನ ಕಚೇರಿಗಳಿಗೆ ಅಲ್ದು ಅಲ್ದು ಸಾಕಾಗಿದೆ. ಈಗ ನಾವು ಪ್ರಶ್ನೆ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಮೇಲೆ ಬಂದಿರುವಂತ ಒಂದು ಅಲಿಗೇಷನ್ ಏನಂದ್ರೆ, ಅವ್ರು ಕೇಳಿದ್ರು ನಾವು ಕೊಟ್ಟಿಲ್ಲ, ಅದಕ್ಕೆ ನಮ್ಮ ಮೇಲೆ ಅಲಿಗೇಷನ್ ಮಾಡ್ತಾ ಇದ್ದಾರಂತೆ. ನಮ್ಗೆ ಯಾವುದೇ ಕಾರಣಕ್ಕೂ ಯಾರನ್ನೂ ಹೋಗಿ ನೀವು ಕೊಡಿ ಸ್ವಾಮಿ ಅಂತ ಇದುವರೆಗೂ ನಾವು ಯಾರನ್ನೂ ಕೇಳಲಿಲ್ಲ, ಯಾರೊಬ್ಬರನ್ನೂ ಪ್ರಶ್ನೆ ಮಾಡಿಲ್ಲ. ನಾವು ಕೇಳೋದೇನಂತಂದ್ರೆ, ಈಗ ಕೆಂಬತ್ತಳ್ಳಿ ಊರೊಂದಿದೆ, ಎಷ್ಟು ಜನ ವೋಟರ್ ಐಡಿ ಇದೆ? ನಿಜವಾದ ಫಲಾನುಭವಿಗಳು ಅವ್ರು ಯಾವುದೇ ಸಮುದಾಯದವರಾಗಿರ್ಲಿ, ಅಲ್ಪಸಂಖ್ಯಾತರಾಗಿರ್ಲಿ, ದಲಿತರಾಗಿರ್ಲಿ, ಬ್ರಾಹ್ಮಣರಾಗಿರ್ಲಿ, ಇನ್ನೊಬ್ಬರಾಗಿರ್ಲಿ, ಯಾವುದೇ ಸಮುದಾಯದಾಗಿರ್ಲಿ, ನಿಜವಾದ ಮನೆ ಇಲ್ಲದೆ ಅಂತ ವ್ಯಕ್ತಿಗಳಿಗೆ ಕೊಡ್ಲಿ. ಅದು ಬಿಟ್ಟು ಇಲ್ಲಿ ವ್ಯಾಪಾರ ಮಾಡ್ತಿದ್ದಾರೆ, ಭೂಮಾಫಿಯಾ ನಡೀತಾ ಇದೆ. ಅದ್ರ ಜೊತೆಗೆ ಒಂದಷ್ಟು ಜನ ಹುಡುಗರ್ನ ಹಾಕೊಂಡು ಪ್ರತಿದಿನ ಸ್ಪಾಟ್ ಅಲ್ಲಿ ಇರ್ತಾರೆ. ಯಾರೇ ಹೋದ್ರು ಅಧಿಕಾರಿಗಳಾಗಿರ್ಬೋದು, ಇನ್ನೊಬ್ರು ಯಾರೇ ಪಬ್ಲಿಕ್ ಹೋಗಲ್ಲಿ ಮಾಡಕ್ ಬರೋ ಅವ್ರನ್ನ ಬೆದರಿಸಿ ಕಳ್ಸೋಂತ ಕೆಲಸ ಮಾಡ್ತಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿ ಗಮನಕ್ಕೂ ಹತ್ತು ಸಲ ತಂದಿದ್ದೀವಿ, ಅವರು ಯಾವುದೇ ರೀತಿ ಆಕ್ಷನ್ ತಗೊಂಡಿಲ್ಲ. ಲೋಕಾಯುಕ್ತದಲ್ಲೂ ಈಗಾಗಲೇ ದೂರು ನೀಡಿದೀವಿ. ಲೋಕಾಯುಕ್ತದ ಇನ್ನೂ ತನಿಖೆ ಸ್ಟಾರ್ಟ್ ಮಾಡಿಲ್ಲ. ಈಗಾಗಲೇ ನಾವು ದೂರು ನೀಡಿ ಒಂದು ತಿಂಗಳೇನೋ ಆಗಿದೆ, ಹಂಗಾಗಿ ಇನ್ನೂ ತನಿಖೆ ಸ್ಟಾರ್ಟ್ ಮಾಡಿಲ್ಲ. ಮುಂದಿನ ಕಾನೂನು ಕ್ರಮ ಏನಂತಂದ್ರೆ ನಾವು ಮಾನ್ಯ ಉಚ್ಚ ನ್ಯಾಯಾಲಯದ ಕದ ತಟ್ಟಬೇಕು ಅಂತ ಒಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಇದ್ರ ಜೊತೆ ಜೊತೆಗೆ ನಮ್ಮ ಮಾಧ್ಯಮ ಮಿತ್ರರು ಏನಿದ್ದಾರೆ ಇದನ್ನ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಿ ಈ ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡ್ತಿರೋರ್ಗೆ ಜೊತೆ ನಿಲ್ಬೇಕು ಅಂತ ಕೇಳ್ಕೊಂತೀವಿ.
ಏನು ರಸ್ತೆ ಹಂಚಿಕೆ ಮಾಡಬೇಕು, ಯಾವ ರೀತಿ ಚೇಂಬರ್ ಕಲೆಕ್ಷನ್ ಕೊಡಬೇಕು, ಮತ್ತೆ ಕಾಲುವೆಗಳನ್ನ ಕೊಡಬೇಕು, ಮತ್ತೆ ವಿದ್ಯುತ್ ಸಂಪರ್ಕ ಕೊಡಬೇಕು, ಕುಡಿಯೋ ನೀರು ಕೊಡಬೇಕು ಅನ್ನೋದನ್ನ ಇವತ್ತವರೆಗೂ ಚರ್ಚೆ ಮಾಡಿರಲ್ಲ. ಅದ್ರ ಬಗ್ಗೆ ಯಾವುದೇ ರೀತಿ ಗಮನ ತಗೊಳಲ್ಲ. ಇವ್ರಿಗೆ ಏನ್ ಬೇಕಾಗಿರೋದು ಪರ್ಸೆಂಟೇಜ್, ನೀನ್ ಎಷ್ಟು ತಗೊಂತೀಯ, ನನ್ಗೆ ಎಷ್ಟು ಕೊಡ್ತೀಯ ಅಂತೇಳಿ. ಕಾಮಗಾರಿಗಳು ನುಂಗಿ ನುಂಗಿ ತಿಂದಾಯ್ತು, ಇವಾಗ ನಕ್ಷೆ ಮಂಜೂರಾತಿಗಳಲ್ಲಿ ನುಂಗಿ ತಿಂದಾಯ್ತು. ಈಗ ಹಂಗು ಹಿಂಗು ಹೋಗಿ ಇವಾಗ ದಲಿತರ ಜಾಗದಲ್ಲಿ ತಿನ್ನೋದಕ್ಕೆ ನುಂಗೋದಕ್ಕೆ ಬಂದ. ಇವತ್ತೊಂದಿನ ಇಷ್ಟೊತ್ತಿಗೆಲ್ಲ ನೀವೇ ಯಾರ ಅರ್ಜಿಗಳನ್ನ ಫಲಾನುಭವಿ ಅರ್ಜಿಗಳು ಕೊಟ್ಟಿದ್ದಾರೆ, ಅವ್ರ ಅರ್ಜಿಗಳನ್ನೆಲ್ಲ ಪರಿಶೀಲನೆ ಮಾಡಿ ಫಲಾನುಭವಿಗಳನ್ನ ಆಯ್ಕೆ ಮಾಡಿ, ಫಲಾನುಭವಿಗಳ ಆಯ್ಕೆಯಾಗಿ ಅವ್ರನ್ನ ಜಾಗಗಳನ್ನೆಲ್ಲ ಸ್ಥಳಗಳನ್ನ ವಿಂಗಡಣೆ ಮಾಡಿ ಅವರಿಗೆ ಈ ಈ ಜಾಗ ಅಂತೇಳಿ ನಿಗದಿ ಮಾಡಿ ಅವರಿಗೆ ಸ್ಥಳಾಂತರ ಅವ್ರ ಕೈಗೆ ಕೊಡಬೇಕಾಗಿತ್ತು. ಆದರೆ ಆ ಕೆಲಸನ ಮಾಡಿಲ್ಲ. ಇವ್ರಿಗೆ ಬೇಕಾಗಿರೋದೇನೆಂದ್ರೆ ದಲ್ಲಾಳಿಗಳು ಕೊಡುವಂಥ ಪರ್ಸೆಂಟೇಜ್ಗಳು ಇವ್ರಿಗೆ ಬೇಕಾಗಿರೋದು. ನೋಡಿ, ಅವರೇ ಹೇಳ್ತಾರೆ ಇಂತಿಂಥವ್ರು ಇಂತಿಂಥವ್ರು ಈ ಜಾಗದಲ್ಲಿ ಬಂದು ಇವರೇ ಅವರೇನೆ.
ಇಲ್ಲಿ ಆ, ಮೂಲವಾಗಿ ನಾವು ಪ್ರಶ್ನೆ ಮಾಡುವಂತದ್ದು ಏನಂದ್ರೆ ಅಧಿಕಾರಿಗಳ ಒಂದು ಭ್ರಷ್ಟಾಚಾರ ಬಿಟ್ರೆ ಬೇರೆ ಇನ್ನೇನು ಕೂಡ ಇಲ್ಲ ಅನ್ನುವಂತ ಮಾತನ್ನ ನಿಮಗೆ ಹೇಳ್ತೇನೆ.
ಇಲ್ಲಿ ಏನಾಗಿದೆ ಅಂದ್ರೆ ಕೆ ಜಿ ಎಸ್ ಮುರಸಾಮಪ್ಪನವರು, ಮರಿಯಪ್ಪ ಅವರು, ಮತ್ತೆ ಅವ್ರ ಜೊತೆ ಇರೋ ಸಿದ್ಲಿಂಗಪ್ಪ ಅವರು, ಹಾಗೆ ಕೆಂಬತ್ತಳ್ಳಿ ಇರುವಂತ ಸಂಪಂಗಿ ಮತ್ತೆ ಕುಮಾರ್ ಏನು ಒಂದು ಈ ಹಗರಣ ಮಾಡ್ತಿದ್ದಾರೆ. ವಾಸ್ತವಾಂಶ ಅವ್ರಿಗೆ ಗೊತ್ತಿರ್ಲಿ, ನಾನು ಮಾಡ್ತಿರೋದು ಸರಿನಾ ತಪ್ಪ. ನಾನು ಆಲ್ರೆಡಿ ಪಿಳ್ಗಾರಳ್ಳಿನಲ್ಲಿ ಎಲ್ಲ ನುಂಗಿ ನೀರು ಕುಡ್ದಿದ್ದೀನಿ, ಇವಾಗ ಕೆಂಬತ್ತಳ್ಳಿ ಕಾಲಿಟ್ಟಿದ್ದೀನಿ. ಪಿಳ್ಗಾರಳ್ಳಿ ಎಲ್ಲ ಜಾಗ ಖಾಲಿ ಆಗಿತ್ತು. ಯಾರು ಅಲ್ಲಿ ಸಾಗುವಳಿದಾರರಿದ್ದಾರೆ, P T S L order ಇದ್ದಾರೆ, ಅದ್ರಲ್ಲಿ ನಂದು ಎರಡು ಎಕರೆ ಇದೆ, ನನ್ನ ಜಮೀನು ನುಂಗಿ ನೀರು ಕುಡ್ದಾಯ್ತು ಅವರು. ಅದು ಬಿಟ್ಟು ಇವಾಗ ಕೆಂಬತ್ತಳ್ಳಿ ಕಾಲಿಟ್ಟಿದ್ದಾರೆ. ಮತ್ತೆ ಕೆಂಬತ್ತಳ್ಳಿನಲ್ಲೂ ಅಲ್ಲಿರೋ ಮೂಲಸ್ಥರಿಗೆ, ಮೂಲ ವಾರಸುದಾರರಿಗೆ, ಮೂಲ ನಿವಾಸಿಗಳಿಗೆ ಕೊಡಕ್ ರೆಡಿ ಇಲ್ಲ ಅವರು. ಅವ್ರೇನ್ ಹೇಳ್ತಾರೆ, ಈಗ ನಾವು ಕೊಡ್ತಾರದಲ್ಲ ಅದೇ ಅದೇ ಗ್ರಾಮದವ್ರಿಗೆ ಅಂತಾರೆ. ಅದೇ ಗ್ರಾಮದವ್ರು ಕೊಟ್ರೆ ಇವತ್ತು ಯಾರ್ಯಾರು ಮನೆ ಇದು ಕಟ್ತಿದಾರೋ ಅವ್ರಿಗೆಲ್ಲ ನಾವು ಜೊತೆ ನಿಂತ್ಕೋತೀವಿ. ಅದೇ ಹಕ್ಕುಪತ್ರ ಇದೇನೋ ಆಧಾರ್ ಕಾರ್ಡು, ಅಲ್ಲಿ ಸ್ಥಳೀಯರು ಅಂತೇಳಿ ಏನು ವಾಸ ದೃಢೀಕರಣ ಪತ್ರ ಹತ್ತು ವರ್ಷ ಹನ್ನೊಂದು ವರ್ಷ ಏನಿರ್ತಾರೆ ವಾಸ ದೃಢೀಕರಣ ಪತ್ರ ಕಟ್ಲಿ ಕಟ್ಕೊಳ್ಳಿ, ನಾವು ಅವ್ರಿಗೆ ಬೆಂಬಲವಾಗಿರ್ತೀವಿ, ಸಪೋರ್ಟ್ ಆಗಿರ್ತೀವಿ. ಕೋಣಕುಂಟೆ ಸಂಘಟನೆ ಆಗಲಿ, ನಾವು ಬೇರೆ ನಮ್ಮ ಸಹೋದರ ಸಂಘಟನೆಗಳಾಗಲಿ ನಾವು ಜೊತೆಗೆ ಇದ್ಕೊಂಡು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಆ ಸ್ಥಳೀಯವಾಗಿ ಅವ್ರು ಒಂದು ಕೊಟ್ಟಿಲ್ಲ ಇವತ್ತಿಗೂ, ಇವತ್ತಿಗೂ ಒಂದು ಕೊಟ್ಟಿಲ್ಲ. ಅರವತ್ತು ಎಪ್ಪತ್ತು ಸೈಟ್ ಏನ್ ಕಟ್ತಿದ್ದಾರೆ ಇವತ್ತವರೆಗೂ ಕೊಟ್ಟಿಲ್ಲ. ಈಗ ಆಲ್ರೆಡಿ ಸಿದ್ಲಿಂಗಪ್ಪನವ್ರ ಅಕೌಂಟ್ ಚೆಕ್ ಮಾಡ್ಲಿ, ಯಾವತ್ತಿಂದ ಅವ್ರ ಅಕೌಂಟ್ ದುಡ್ಡೋಗಿದೆ, ಮರಿಯಪ್ಪ ಅವ್ರ ಅಕೌಂಟ್ಗೆ ಯಾವತ್ತಿಂದ ದುಡ್ಡು ಹೋಗಿದೆ, ಅದೆಲ್ಲ ಚೆಕ್ ಮಾಡ್ಲಿ. ಬೇಕಾದ್ರೆ ನಾವು ಓಪನ್ ಚಾಲೆಂಜ್ ನಿಂತ್ಕೊಂತೀವಿ. ನಾವು ಯಾರು ಬಿಗುಮಾನ ಇಟ್ಕೊಂಡು ಅವ್ರೇನೋ ಕೊಡ್ತಾರೆ ನಾವು ಕಾಯ್ತಿದೀವಿ ಅನ್ನೋ ಉದ್ದ ಮಾತೇ ಬಿಟ್ಬಿಡ್ಬೇಕು ಅವರು. ನಮ್ಗೆ ಅದು ಬೇಕಾಗೂ ಇಲ್ಲ. ನಮ್ಗೆ ಓಪನ್ ಚಾಲೆಂಜ್ ಹೇಳ್ತೀವಿ, ಬೇಕಾಗಿಲ್ಲ. ಫಲಾನುಭವಿಗಳು ಯಾರು ಆ ಮೂಲ ಗ್ರಾಮಸ್ಥರು ಇರ್ತಾರೆ, ಆ ಸ್ಟೇಜ್ ಏನು ಅಲ್ಲಿಗೆ ಮುನ್ನೂರ ಅರವತ್ತು ಜನ ಆಯ್ತಾವ ಕೆಂಬತ್ತಳ್ಳಿ ಊರು, ಮುನ್ನೂರ ಅರವತ್ತು ಜನ ಅವರ ಊರಲ್ಲಿ ಗ್ರಾಮಸ್ಥರು. ಏನ್ ಲೆಕ್ಕ ಹಾಕೊಳ್ಳಿ ನೋಡೋಣ, ಎರಡ್ ಲೈನ್ ಮೂರ್ ಲೈನ್ ಐತೆ ಊರು, ಮುನ್ನೂರ ಅರವತ್ತು ಜನ ಲೆಕ್ಕ ಕೊಡ್ತಾರೆ, ಲೆಕ್ಕ ಹಾಕ್ಲಿ, ನಾವು ನೋಡ್ತೀವಿ. ನಾವು ಅವ್ರಿಗೆ ಕೆಂಬತ್ತಳ್ಳಿ ಯಾವ ತರ ಇದೆ, ಕೋಣಕುಂಟೆ ಅದೇ ತರ ಊರಿದೆ, ಕೊತ್ತೂರು ಅದೇ ತರ ಊರಿದೆ, ಆಂಜನೇಯಪುರ ಅದೇ ತರ ಊರಿದೆ. ಎಲ್ಲಿಂದ ಎಲ್ಲೇ ಲೆಕ್ಕ ಹಾಕೊಂಡ್ರು ನಾನೂರ ಐನೂರು ಮನೆ. ಆದ್ರೆ ಮೂಲ ನಿವಾಸಿಗಳು ಅಂತ ಬಂದಾಗ ನೂರ ನೂರಿಂದ ನೂರೈವತ್ತು ಮನೆ ಅಷ್ಟೇ ಬರೋದು. ನಮ್ ಕೋಣಕುಂಟೆ ನೂರ ಇಪ್ಪತ್ತು ಮನೆ ಐತಿ ಇವತ್ತಿಗೂ.
ಕೋಣಗುಂಟೆಗೂ ಇತಿಹಾಸ ಇದೆ, ಅದು ಕೋಣಗುಂಟೆಗೆ ಭಾರಿ ಇತಿಹಾಸ ಇದೆ. ಕೆಂಬತ್ತಳ್ಳಿಗೆ ಇತಿಹಾಸ ಇದೆಯಲ್ಲ ಗೊತ್ತಿಲ್ಲ ನನಗೆ, ಕೋಣಗುಂಟೆಗೆ ಭಾರಿ ಇತಿಹಾಸ ಇದೆ. ಶಿವರಾಸನ್ ಸೆಟ್ ಸತ್ ಅಲ್ಲಿ ಬಂದು ಶೂಟ್ ಆದಂತ ರಾಜೀವ್ ಗಾಂಧಿನ ಕೊಂದಂತ ಶಿವರಾಸನ್ ಶುಭ ಸತ್ತಂತ ಊರದು. ಅದಕ್ಕೆ ನಾವು ಇಡೀ ಪ್ರಪಂಚದಲ್ಲೇ ಕೋಣಕುಂಟೆ ಯಾವ್ದು ಅಂತ ಗೊತ್ತಿದೆ. ಕೋಣಕುಂಟೆಯಲ್ಲಿ ಯಾವ್ದು ಹಗರಣಗಳಿದೆ ಬಂದು ತೋರಿಸ್ಲಿ, ಕೆಂಬತ್ತಳ್ಳಿ ಕಣ್ಣು ಮುಂದೆ ತೋರಿಸ್ತೀವಿ ನಾವು. ಅದೇ ಹೇಳಿದ್ನಲ್ಲ, ವಾಸ ದೃಢೀಕರಣ ಪತ್ರ, ಹಕ್ಕುಪತ್ರ ಎರಡು ಕೊಡ್ಲಿ ಅವರು. ಅಂದ್ರೆ ಏನು ಆಗ ಇದೇನು ಆಧಾರ್ ಕಾರ್ಡು ಎರಡು ಕೊಡ್ಲಿ, ಮೂಲ ನಿವಾಸಿಗಳಂತ ನೋಡೋಣ. ಮರಿಯಪ್ಪನವ್ರು ಚಾಲೆಂಜ್ ಮಾಡ್ತಾರಲ್ಲ, ಬೇರೆ ಯಾರೋ ಸಂಘಟನೆಗಳು ಏನೋ ರೋಲ್ ಕಾಲ್ ಮಾಡ್ತಾರೆ ಅಂತ ಏನೋ ಕೇಳ್ಪಟ್ರಿ ನಾವು. ರೋಲ್ ಕಾಲ್ ಸಂಘಟನೆ ನಮ್ದ ಅವ್ರದ್ದು ಅಂತ ಅಲ್ಲೇ ಪರಿಶೀಲನೆ ಆಗ್ಬಿಡ್ಲಿ.
ಇವತ್ತೇನು ದಲಿತ ಸಂಘಟನೆಗಳ ಸ್ವಾಭಿಮಾನಿ ಒಕ್ಕೂಟದಿಂದ ಒಂದು ಹನ್ನೆರಡು ರಾಜ್ಯಾಧ್ಯಕ್ಷರುಗಳು ಸೇರಿ ಪತ್ರಿಕಾ ಹೇಳಿಕೆಯನ್ನು ಮಾಡ್ತಾರೋ ಉದ್ದೇಶ ಅಷ್ಟೇ. ಬೆಂಗಳೂರಿನ ದಕ್ಷಿಣ ನಗರ ಪಾಲಿಕೆಯ ವ್ಯಾಪ್ತಿಗೆ ಉತ್ತರಳ್ಳಿ ಹೋಬಳಿಯಲ್ಲಿರುವ ಕೆಂಬತ್ತಳ್ಳಿ ಮತ್ತೆ ಗೊಲ್ಲಳ್ಳಿಯ ಆ ಎರಡೂ ಸರ್ವೆ ನಂಬರ್ಗಳಲ್ಲಿ ಆ ಆಶ್ರಯ ಯೋಜನೆಗೆ ಅಂತೇಳಿ ಆ ಕೆಂಬತ್ತಳ್ಳಿಯಲ್ಲಿ ಎಂಟು ಎಕರೆ ಹತ್ತು ಗುಂಟೆಯನ್ನ ಆ ಮಾನ್ಯ ಜಿಲ್ಲಾಧಿಕಾರಿಗಳು ಆ ರಿಸರ್ವೇಶನ್ ಮಾಡಿರ್ತಾರೆ ಆಶ್ರಯ ಯೋಜನೆಗೆ. ಆ ವಿಚಾರವಾಗಿ ಅನೇಕ ದಲಿತ ಸಂಘಟನೆಗಳು ಓ ಅವರವರ ಶಕ್ತಿ ಅನುಸಾರ ಹೋರಾಟಗಳ ಮಾಡಿ ನಮಗೆ ಆಶ್ರಯ ಕೊಡಬೇಕು, ನಮ್ಮ ಕಾರ್ಯಕರ್ತರಿಗೆ ಆಶ್ರಯನ ಜಾಗವನ್ನು ನಿವೇಶನ ಕಟ್ಟಿಕೊಳ್ಳಿಕ್ಕೆ ಜಾಗ ಬೇಕು ಅಂತೇಳಿ ಅವರವರು ಮನವಿಗಳನ್ನ ಕೊಟ್ಟಿರ್ತಾರೆ. ಅಲ್ಟಿಮೇಟ್ ಆಗಿ ಅದೇನ್ ಮಾಡ್ತಾರೆ, ಆ ಎಲ್ಲಾ ಮನವಿಗಳನ್ನ ಸ್ವೀಕಾರ ಮಾಡಿ ಸೋಡ್ ಸೋ ಸರ್ವೆ ನಂಬರ್ ಅಲ್ಲಿ ನಿಮ್ಗೆ ಏನ್ ಮಾಡಿರ್ತೀವಿ, ಆಲ್ರೆಡಿ ಆಶ್ರಯ ಯೋಜನೆಗೆ ನಾವು ನಿಗದಿ ಮಾಡಿದ್ದೀವಿ, ನೀವು ಬಿ ಬಿ ಎಂ ಪಿಗೆ ಪಟ್ಟಿಯನ್ನು ಸಲ್ಲಿಸಿ ನೀರು ಯಾರು ನಿಜವಾಗ್ಲೂ ಫಲಾನುಭವಿಗಳು ಇರ್ತಾರೋ ಆ ಆಶ್ರಯನ ಕೋರಿರುವಂತ ಫಲಾನುಭವಿಗಳು ಅವರಿಗೆ ಹಂಚಿಕೆ ಮಾಡ್ತಾರೆ B B M P limit ಅಲ್ಲಿ ಅಂತ ಹೇಳಿ ಬಿ ಬಿ ಎಂ ಪಿ ಇದ್ದಾಗ ಅದನ್ನ ಜ- ಮಾನ್ಯ ಜಿಲ್ಲಾಧಿಕಾರಿಗಳು ಫಾರ್ವರ್ಡ್ ಮಾಡಿರ್ತಾರೆ. ತದನಂತರ ಏನಾಗಿದೆ, ಇತ್ತೀಚೆಗೆ ಜಿ ಬಿ ಎ ಬೆಂಗಳೂರು ದಕ್ಷಿಣ ಪಾಲಿಕೆ ನಗರ ಪಾಲಿಕೆ ಆದ್ಮೇಲೆ ಆ ಅವರೆಲ್ಲ ನಮ್ಮೆಲ್ಲರ ಮನವಿಗಳನ್ನ ಇಟ್ಕೊಂಡು ನಾವೇನ್ ಮಾಡಿರ್ತೀವಿ, ನಾವು ಅರ್ಜಿನ ಪಟ್ಟಿನ ಸಭ ಸಲ್ಲಿಸಲಿಕ್ಕೆ ನಾವು ಹೋದಾಗ ಏನಾಗ್ತದೆ, ಆ ಪರ್ಟಿಕ್ಯುಲರ್ ಜಾಗಗಳಲ್ಲಿ ಏನು ಕೆಂಬತ್ತಳ್ಳಿ ಮತ್ತೆ ಆ, ಗೊಲ್ಲಳ್ಳಿಯಲ್ಲಿ ಎರಡೂ ಜಾಗಗಳಲ್ಲಿ ಏನಾಗ್ತದೆ, ಮೂರನೇ ವ್ಯಕ್ತಿಗಳು ಬಂದು ಅಲ್ಲಿ ಏನ್ ಮಾಡ್ತಾರೆ ಅಂತ ಒಂದಷ್ಟು ಸಂಘಟನೆಗಳ ಹೆಸರು ಹೇಳ್ಕೊಂಡು ಅಲ್ಲಿ ಏನ್ ಮಾಡ್ತಾರೆ, ಆಗಾಗ್ಲೇ ಒಂದಷ್ಟು ವ್ಯವಹಾರಿಕವಾಗಿ ಮ ಸೈಟ್ಗಳನ್ನ ಕೊಟ್ಟು ಮಾ ಮಾರ್ಕೊಂಡು ಅವುಗಳನ್ನ ನಾವು ಎಂಟು ಲಕ್ಷಕ್ಕೆ, ಹತ್ತು ಲಕ್ಷಕ್ಕೆ, ಐದು ಲಕ್ಷಕ್ಕೆ ಬೇಕಾದಂಗೆ ಮಾರ್ಕೊಂಡು ಅವ್ರು ಏನ್ ಮಾಡ್ತಾರೆ, ಮನೆಗಳು ಕಟ್ಟಲಿಕ್ಕೆ ಈಗಾಗಲೇ ಅವಕಾಶ ಮಾಡಿರ್ತಾರೆ. ಆದ್ರೆ ಪರ್ಟಿಕ್ಯುಲರ್ ಆಗಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತಾರೆ ಎ ಆರ್ ಒ ಮತ್ತೆ ಎ ಡಬ್ಲ್ಯೂಗಳು, ಇದು ಬಿ ಬಿ ಎಂ ಪಿ ಜಾಗ, ಇದು ಆ, ಆಶ್ರಯ ಯೋಜನೆಗೆ ಮೀಸಲಿಟ್ಟರಂತ ಜಾಗದಲ್ಲಿ ಮೂರನೇ ವ್ಯಕ್ತಿಗಳು ಅನಧಿಕೃತವಾಗಿ ಕಟ್ಟಡವನ್ನು ಕಟ್ತಾ ಇರ್ತಾರೆ. ಅನಧಿಕೃತವಾಗಿರುವಂತ ಜಾಗವನ್ನ ನೀವು ಅದನ್ನ ತೆರವುಗೊಳಿಸಿ ಅವ್ರ ಮೇಲೆ ಯಾರು ಆ, ಮಾರಾಟ ಮಾಡ್ತಿದಾರೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅಂತೇಳಿ ಬಿ ಎಂ ಟಿ ಪಿಗೆ ಅವರೇ ರಿಕ್ವೆಸ್ಟ್ ಮಾಡಿರ್ತಾರೆ. ಆ ಬ- ಆ ನಿಟ್ಟಿನಲ್ಲಿ ಏನಾಗ್ತದೆ, ನಾವೆಲ್ಲರೂ ಕೂಡ ಈಗಾಗಲೇ ಅನೇಕ ಅಧಿಕಾರಿಗಳನ್ನ ಮೀಟ್ ಮಾಡಿ ಯಾರು ನಿಜವಾಗ್ಲೂ ಕೂಡ ಫಲಾನುಭವಿಗಳಿಗೆ ಇರ್ತಾರೋ ಅವ್ರುಗಳಿಗೆ ಕೂಡ ಆ ಜಾಗವನ್ನು ಕೊಡಬೇಕು. ಜೊತೆಗೆ ಆ ಈ ಏನು ಅನಾಥರೈಸ್ಡ್ ಕನ್ಸ್ಟ್ರಕ್ಷನ್ಸ್ ಇದೆಯೋ ಆ ಅನಾಥರೈಸ್ಡ್ ಕನ್ಸ್ಟ್ರಕ್ಷನ್ಸ್ ನ ಈ ಕೂಡಲೇ ನಿಲ್ಲಿಸಬೇಕು ಅಂತೇಳಿ ಬೆಂಗಳೂರು ನಗರ ದಕ್ಷಿಣ ನಗರ ಪಾಲಿಕೆ ರಮೇಶ್ ಆಯುಕ್ತರಿಗೆ ನಾವು ಈಗಾಗಲೇ ಮನವಿಗಳನ್ನ ಕೊಟ್ಟಿದ್ವಿ. ಆ ನಮ್ಮ ಮನವಿಗಳಂತೆ ಅವ್ರು ಈ ಕೂಡಲೇ ಕೆಲಸಗಳನ್ನ ನಿಲ್ಲಿಸಬೇಕು ಅನ್ನುವಂಥ ಮಾತನ್ನ, ನಿಜವಾಗ್ಲೂ ಫಲಾನುಭವಿಗಳಿಗೆ ಹಂಚಿಕೆ ಮಾಡಬೇಕು ಅಂತ ಹೇಳ ಅನ್ನುವಂಥ ಮಾತನ್ನ ನಿಮ್ಮ ಮುಖಾಂತರ ಹೇಳ್ತೇನೆ. Thank you. Jai Bhim.
ಮರಿಯಪ್ಪನವರು ನೇರವಾಗಿ ನಿಮ್ಮ ಮೇಲೆ ಒಂದು ಆರೋಪ ಮಾಡ್ತಾರೆ, ಈ ಚಳುವಳಿಯವರು ನಮ್ಮ ಹತ್ರ ಸೈಟ್ಗಳು ಕೇಳ್ಕೊಳ್ಳೋದಕ್ಕೆ ಬಂದಿದ್ರು, ಕೊಟ್ಟಿಲ್ಲ ಅನ್ನೋದು ನಿಟ್ಟಿನಲ್ಲಿ ಇವರು ಆರೋಪ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು, ಅದಾಗಿ ಈ ಚಳುವಳಿಯವರು ಅಂಬೇಡ್ಕರ್ ವಾದಿಗಳೇ ಅಲ್ಲ ಅಂದ್ಬಿಟ್ಟು ಮರಿಯಪ್ಪನವರು ವಾದ. ನೀವೇನಂತೀರಿ ಸರ್ ಇದು?
ಅಂಬೇಡ್ಕರ್ ವಾದಿಗಳಂದ್ರೇನು? ಮರಿಯಪ್ಪನಿಗೆ ನಿಮ್ಮ ಮುಖಾಂತರ ನಾನು ಕೇಳ್ತೇನೆ, ಅಂಬೇಡ್ಕರ್ ವಾದಿಗಳಂದ್ರೇನು? ಸರ್ಕಾರಿ ಜಾಗಗಳನ್ನ ತನ್ನ ಸಂಘಟನೆಗಳಿಗೆ ಮಾರ್ಕೊಂಡು ಸೈಟ್ಗಳನ್ನ ಮಾರೋದಲ್ಲ ಅಂಬೇಡ್ಕರ್ ವಾದಿಗಳಂದ್ರೆ. ಅಂಬೇಡ್ಕರ್ ವಾದಿಗಳಂದ್ರೆ ಅದರದೇ ಆದ ಸಿದ್ಧಾಂತಗಳಿದೆ, ಅದರದೇ ಆದ ಪಾಲಿಸೀಸ್ ಇದೆ, ಅದನ್ನ ಮಾಡ್ಬೇಕೇ ಹೊರತು ಇದು ಸುಮ್ಮನೆ ನಮ್ಮ ನಮ್ಮ ವೈಯಕ್ತಿಕಗಳಿಗೆ ಅಂಬೇಡ್ಕರ್ನ ತರುವಂಥದ್ದು, ಸಂಘಟನೆ ತರುವಂಥದ್ದು ಯಾರಿಗೂ ಕೂಡ ಶೋಭೆ ತರುವಂಥದ್ದಲ್ಲ. ಮರಿಯಪ್ಪನವರು ಏನು ನಮ್ಮ ನಮಗೇನು ಗೊತ್ತಿಲ್ಲದೆ ಮರಿಯಪ್ಪ ನಮ್ಮ ಹಿರಿಯ ನಾಯಕರು, ನಾವು ಅವ್ರಿಗೆ ವೈಯಕ್ತಿಕ ಗೌರವ ಕೊಡ್ತೇವೆ. ಆದ್ರೆ ಅಂಬೇಡ್ಕರ್ ವಾದಿಗಳು ಸಂಘಟನೆಗಳು ಅನ್ನುವಂಥದ್ದನ್ನು ಯಾವುದೇ ಕಾರಣಕ್ಕೂ ಕೂಡ ಅದನ್ನು ಯಾರು ಕೂಡ ಸಹಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ಅಂಬೇಡ್ಕರ್ ವಾದಿ ಅಂತ ಹೇಳಿದ್ರೆ ಅದಕ್ಕೆ ಆದಂತ ಒಂದು ನಿಯಮಗಳಿದೆ, ಅದ್ರ ಬೇಸ್ ಮೇಲೆ ಮಾತಾಡ್ಬೇಕಾದ್ರೆ ಅಂಬೇಡ್ಕರ್ ವಾದಿ ಅಂತ ಎಲ್ಲರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ ಅನ್ನೋದನ್ನ. ಆ ಅಂಬೇಡ್ಕರ್ ವಾದಿಗಳು ಯಾರೂ ಅಲ್ಲ ಅನ್ನುವಂಥ ಪ್ರಶ್ನೆ ಅವ್ರಿಗೆ ನೈತಿಕ ಹಕ್ಕುನೇ ಇಲ್ಲ ನಮ್ಮನ್ನೆಲ್ಲ ಪ್ರಶ್ನೆ ಮಾಡ್ಲಿಕ್ಕೆ ಅನ್ನುವಂಥ ಮಾತನ್ನ ನಿಮ್ಮ ಮುಖಾಂತರ ನಾನು ಹೇಳ್ತೇನೆ. Thank you.